ನಮಸ್ಕಾರ ವೀಕ್ಷಕರೇ, ದೈವಾರಾಧನೆಗೆ ಸ್ವಾಗತ. ಇವತ್ತಿನ ವಿಷಯ ಬಂದು, ನಾವು ಮನೆಯಿಂದ ಆಚೆ ಬಂದರೆ ದಕ್ಷಿಣಕ್ಕೆ ಇಳಿಬಾರ್ದು, ಪಶ್ಚಿಮಕ್ಕೆ ಇಳಿಬಾರ್ದು, ಉತ್ತರಕ್ಕೆ ಹತ್ತಬಾರ್ದು, ದಕ್ಷಿಣಕ್ಕೆ ಹತ್ತಬಾರ್ದು. ಈ ವಿಷಯದ ಬಗ್ಗೆ ನಾವು ಮಾತಾಡಿದ್ರಿ. ಇವತ್ತು ಮನೆ ಒಳಗಡೆ ಮತ್ತು ಮನೆ ಆಚೆ ಇನ್ನು ಸ್ವಲ್ಪ ಆಳವಾಗಿ, ಅಂದರೆ ಇದನ್ನು ಈಗ ಇಲ್ಲಿ ಗೋಡೆ ಬರ್ಬೋದು, ಇಲ್ಲಿ ಡೋರ್ ಬರ್ಬೋದು, ಇಲ್ಲಿ ಬಾಗಿಲು ಬರ್ಬೋದು, ಇದೆಲ್ಲ ಹೇಳೋದು ಸ್ವಲ್ಪ ಈಸಿಯಾಗಿ ಅರ್ಥ ಆಗುತ್ತೆ. ಈ ಭೂಮಿ ಯಾವ ಕಡೆ ಡೌನ್ ಇರಬೇಕು ಅಂತ ಹೇಳಿದಾಗ ಇಲ್ಲಿ ನಾವು ಸ್ಕೆಚ್ಚಲ್ಲಿ ತೋರ್ಸೋದಕ್ಕಾಗಲ್ಲ. ನಾವು ಯಾರಿಗೆ ಪ್ಲ್ಯಾನ್ ಕೊಟ್ಟರು ಅದೇ ಹೇಳ್ತಾ ಇರ್ತೀರಿ, ಸೈಟ್ ವಿಸಿಟಿಂಗ್ ಕರ್ಸ್ಕೊಳ್ಳಿ ಎಲ್ಲ. ಅಂದರೆ ಇಂಜಿನಿಯರು ಅವರು ಒಂಥರ ಯೋಚನೆ ಮಾಡ್ತಾ ಇರ್ತಾರೆ, ವೆಲ್ಯುವೇಷನ್ಗೆ ಈ ಕಡೆ ಡೌನ್ ಕೊಟ್ಟರೆ ಚೆನ್ನಾಗಿರುತ್ತೆ, ಈ ಕಡೆ ಹೈಟ್ ಇದ್ದರೆ ಚೆನ್ನಾಗಿರುತ್ತೆ ಅಂತ ಅವ್ರು ಪ್ಲ್ಯಾನ್ ಕೊಟ್ಟಾಗ ನಮಗೆ ಆ ಡೌನು ಹೈಟು ಗೊತ್ತಾಗೋದಿಲ್ಲ, ಸೈಟ್ ವಿಸಿಟಿಂಗ್ ಹೋದಾಗೆ ಗೊತ್ತಾಗೋದು. ಈ ಮನೆ ಒಳಗಡೆ ಎಲ್ಲಿ ಹೈಟ್ ಮಾಡ್ಕೊಬೋದು, ಎಲ್ಲಿ ಹೈಟ್ ಮಾಡಿರ್ತಾರೆ, ಎಲ್ಲಿ ಮಾಡಿರಬಾರ್ದು ಅಲ್ಲಿ ಮತ್ತೆ ಡೌನ್ ಮಾಡಿರ್ತಾರೆ. ಅದನ್ನು ನಾನು ಇವಾಗ ನಿಮ್ಗೆ ತೋರಿಸ್ಕೊಡ್ತೀನಿ. ನಿಮಗೆ ನೀವು ಕೆಲಸ ಮಾಡೋ ಕರೆಕ್ಟಾಗಿ ಅದನ್ನು ಅಬ್ಸರ್ವ್ ಮಾಡಿಬಿಟ್ರೆ ನಿಮ್ಮ ಮನೇಲಿ ಇದು ತಪ್ಪಾಗ್ತಾಯಿದೆ, ಈಗ ಇದನ್ನು ಈಗಲೇ ಚೇಂಜ್ ಮಾಡ್ಬೋದು ಅಂತ ನಿಮ್ಗೆ ಅರ್ಥ ಆಗ್ಬಿಡುತ್ತೆ. ಇನ್ನು ಕೆಲವರು 90% ಮನೆಯಲ್ಲಿ ಇದು ಆಲ್ರೆಡಿ ಇದೆ, ಅದನ್ನು ನೀವು 100% ಸರ್ ಮಾಡ್ಕೊಬೇಕು. ಯಾಕೆಂದರೆ ನಾನು ಇಲ್ಲಿ ನಿಮ್ಗೆ ಹೇಳ್ತೀನಿ ಏನಾಗ್ತಾಯಿದೆ ಅಂತ. ನಾನು ಹೇಳೋದು ನಿಮ್ಮ ಮನೇಲಿ ಆ ಥರ ದೋಷ ಇದ್ದಾಗ ನಾನು ಹೇಳ್ತಾ ಇರೋದು ನಿಮಗೆ ಮ್ಯಾಚ್ ಆದರೆ 100% ನೀವು ಚೇಂಜ್ ಮಾಡ್ಕೊತೀರ, ಅದರಲ್ಲಿ ತಪ್ಪೇನಿಲ್ಲ. ಸೊ ಇವತ್ತು ಮನೆ ಒಳಗಡೆ ನೋಡಿರಿ, ಪೂರ್ವ, ಪಶ್ಚಿಮ, ಉತ್ತರ, ದಕ್ಷಿಣ. ನಮಗೆ ಇದು ಹಾಲ್ ಆಯಿತು, ಉತ್ತರ ಮೇನ್ ಡೋರ್ ಬಂತು. ಉತ್ತರ ಈಶಾನ್ಯ ಆದರೂ ಬರಲಿ, ಪೂರ್ವ ಈಶಾನ್ಯ ಆದರೂ ಬರಲಿ, ಇಲ್ಲಿ ಮೇನ್ ಡೋರ್ ಬಂತು, ಹಾಲ್ ಆಯಿತು. ನೋಡಿ, ಅಡುಗೆ ಮನೆ, ಅಡುಗೆ ಮನೆಯಿಂದ ಈ ಕಡೆ ಬಂದು ಮಾಸ್ಟರ್ ಬೆಡ್ರೂಮು, ಸೌತ್ ವೆಸ್ಟ್ ಕಾರ್ನರಲ್ಲಿ ಮಾಸ್ಟರ್ ಬೆಡ್ರೂಮು, ವಾಯುವ್ಯದಲ್ಲಿ ಇನ್ನೊಂದು ಚಿಲ್ಡ್ರನ್ ಬೆಡ್ರೂಮು ಇಲ್ಲ ಇನ್ನೊಂದು ಬೆಡ್ರೂಮ್, ಟೋಟಲಲ್ಲಿ 2 ಬೆಡ್ರೂಮ್ ಇದೆ. ಈಗ ನಮಗೆ ಈ ಅಡುಗೆ ಮನೆ ಮತ್ತು ಮಾಸ್ಟರ್ ಬೆಡ್ರೂಮಲ್ಲಿ ಆಲ್ಮೋಸ್ಟ್ ನೋಡಿರಿ, ಇಲ್ಲಿ ಟಾಯ್ಲೆಟ್ ರೂಮ್ ಕೊಟ್ಟಿರ್ತಾರೆ. ಇದು ಟಾಯ್ಲೆಟ್ ರೂಮ್ ಕೊಟ್ಟಾಗ ನೋಡಿರಿ, ಇದು ನಾರ್ತು, ಈ ಮನೆ ಒಳಗಡೆ ಇದು ಸೌತು. ಇಲ್ಲಿ ಏನು ಮಾಡ್ತಾರೆ, ಈ ಸೌತಿಂದ ಈ ಟಾಯ್ಲೆಟ್ ಬಾತ್ರೂಮ್ ಒಳಗೆ ಇಳಿಯೋ ಥರ ಡೌನ್ ಮಾಡ್ತಾರೆ, 1 ಇಂಚ್ ಡೌನ್ ಕೊಟ್ಬಿಡ್ತಾರೆ. ಏನಕ್ಕೆ ಅವ್ರು ಆ ಥರ ಮಾಡ್ತಾರೆ ಅಂದರೆ, ನೀರು ಇಲ್ಲಿಂದ ಆಚೆ ಬರಬಾರ್ದು ಅಂತ. ಯಾವಾಗ ನೀರು ಆಚೆ ಬಂದ್ಬಿಡುತ್ತೆ ಅಂತ ಇದು ಡೌನ್ ಕೊಟ್ಟಾಗ ನೋಡಿರಿ, ನಮಗೆ ನಾರ್ತ್ ಹೈಟ್ ಆಯಿತು. ಒಂದೇ ಒಂದು ಇಂಚ್ ಕೊಡೋದು, 1 ಇಂಚ್ ಕೊಟ್ಟರೆ ಸಾಕು. ನಾರ್ತ್ ಹೈಟ್ ಆಗಿ ಸೌತ್ ಇದು ಡೌನ್ ಆಯಿತು. ಎಲ್ಲರ ಮನೇಲೂ ಇದೇ ಥರ ಮಾಡಿದ್ದಾರೆ ನೋಡಿ. ಈ ರೀತಿ ಸೌತ್ ಡೌನ್ ಆದರೆ ಮನೆ ಒಳಗಡೆ ಹಾಸ್ಪಿಟ್ಲ್ ಖರ್ಚು ಬರುತ್ತೆ, ಬಂದೇ ಬಂದಿರುತ್ತೆ ನಿಮಗೆ. ನಿಮ್ಮ ಮನೇಲಿ ಈ ಥರ ಏನಾದರೂ ಸೌತ್ ಡೌನ್ ಆದರೆ 100% ನಾನು ಚಾಲೆಂಜ್ ಮಾಡಿ ಹೇಳ್ತೀನಿ, ಸೌತ್ ಮನೆಯಲ್ಲಿ ಟಾಯ್ಲೆಟ್ ಬಾತ್ರೂಮ್ ಬಂದು ಡೌನ್ ಆದರೆ ಅವ್ರಿಗೆ ಹಾಸ್ಪಿಟ್ಲ್ ಖರ್ಚು ಬರುತ್ತೆ. ಇದು ಸೌತ್ದಾದರೆ. ನೆಕ್ಸ್ಟ್ ನೋಡಿರಿ, ಮಾಸ್ಟರ್ ಬೆಡ್ರೂಮ್ ಇದಾಯಿತು. ಇದು ನಾರ್ತು ವೆಸ್ಟ್ ಕಾರ್ನರ್ ವಾಯುವ್ಯದಲ್ಲಿರ್ತಕ್ಕಂಥ ಬೆಡ್ರೂಮು. ಇದಕ್ಕೆ ಟಾಯ್ಲೆಟ್ ರೂಮ್ ಇಲ್ಲಿ ಕೊಟ್ಟರೆ ಕರೆಕ್ಟು, ನಿಜ ಒಪ್ಕೊತೀನಿ. ನೋಡಿರಿ, ಇಲ್ಲಿ ಈಸ್ಟಿಂದ ಡೋರ್ ಬಂತು. ಈಸ್ಟಿಂದ ಡೋರ್ ಬಂದಾಗ ಇದನ್ನು ಹೈಟ್ ಮಾಡಿರ್ತಾರೆ ಅರ್ಧ ಅಡಿ. ಇದನ್ನು ಹೈಟ್ ಮಾಡಿದಾಗ ನಮ್ಗೆ ಏನಾಗುತ್ತೆ ಅಂದರೆ, ಫಸ್ಟ್ ಆಫ್ ಆಲ್ ನಮಗೆ ನೈಋತ್ಯ ಮೂಲೆ ಹೈಟ್ ಇರಬೇಕು. ನೋಡಿರಿ, ಈ ಮೂಲೆ ಹೈಟ್ ಇರಬೇಕು, ವಾಯುವ್ಯ ಹೈಟ್ ಆಗೋಗ್ಬಿಡುತ್ತೆ. ನೈಋತ್ಯ ಮೂಲಕ್ಕಿಂತ ಡೌನು ಆಗ್ನೇಯ ಇರಬೇಕು, ಆಗ್ನೇಯಕ್ಕಿಂತ ಡೌನು ವಾಯುವ್ಯ ಇರಬೇಕು, ವಾಯುವ್ಯಕ್ಕಿಂತ ಡೌನು ನಮಗೆ ಈಶಾನ್ಯ ಇರಬೇಕು, ಏನೋ ಫ್ಲೋರು ನೆಲ. ಇವಾಗ ನಮಗೇನಾಯಿತು, ಇಲ್ಲಿ ಹೈಟ್ ಮಾಡಿದ್ರೆ ಇದನ್ನು ವಾಯುವ್ಯ ಹೈಟ್ ಆಗುತ್ತೆ, ಹಾಗಾಗಿ ಇದು ದೋಷ ಬರುತ್ತೆ. ಇದನ್ನು ಹೈಟ್ ಮಾಡೋಂಗಿದ್ರೆ ಫಸ್ಟ್ ಇಲ್ಲಿ ನಾವು ವುಡ್ ವರ್ಕ್ ಏನು ಮಾಡಿಸ್ತೀರಿ ಅಷ್ಟು ಪೂರ್ತಿ ಇದನ್ನು ಹೈಟ್ ಮಾಡಿಸ್ಬೇಕು. ಅಡುಗೆ ಮನೆಯಲ್ಲಿ ಇಲ್ಲಿ ಶೆಲ್ಫ್ ಬರುತ್ತೆ, ಅದರ ಕೆಳಗಡೆ ಇದು ಹೈಟ್ ಇರುತ್ತೆ. ಓಕೆ, ಇದು ಎರಡು ಬ್ಯಾಲೆನ್ಸ್ ಆಯಿತು. ಇಲ್ಲಿ ನಾವು ವುಡ್ ವರ್ಕ್ ಏನು ಮಾಡಿಸ್ತೀರಿ ಅದನ್ನು ಹೈಟ್ ಮಾಡಿಸ್ಬೇಕು. ಅಟ್ಲೀಸ್ಟ್ ಇಲ್ಲ ನಾವು ವುಡ್ ವರ್ಕ್ ಮಾಡಿಸಲ್ಲ ಅಂದರೆ ಇಲ್ಲಿ ಬೀರು ಏನು ಇಡ್ತೀರಲ್ವ ಅಷ್ಟು ಮಾತ್ರ ಈ ವಾಯುವ್ಯಕ್ಕಿಂತ ಒಂದು ನೂಲು ಹೈಟ್ ಇರೋ ಥರ ನೋಡ್ಕೊಳ್ಳಿ. ನೆಕ್ಸ್ಟ್ ಇಲ್ಲಿ ಬಂದಿಲ್ಲಪ್ಪ ನಮಗೆ, ಏನೋ ಈಸ್ಟಿಗೆ ಬಂದಿಲ್ಲ ಡೋರು, ಇಲ್ಲಿ ನಾರ್ತ್ಗೆ ಬಂತು ಡೋರು ಅಂತ ಇಟ್ಕೊಳ್ಳಿ. ಅಂದರೆ ದಕ್ಷಿಣ ಆಗ್ನೇಯದಲ್ಲಿ ಡೋರ್ ಬಂತು. ಆಗ ಏನಾಯಿತು, ಇಲ್ಲಿ ನಾವು ನಾರ್ತ್ಗೆ ಹತ್ತುತ್ತೀರಿ, ಇದು ಹೈಟ್ ಮಾಡಿಬಿಟ್ಟಿರ್ತಾರೆ ಅವರು. ನಾರ್ತ್ಗೆ ಹತ್ತಿದ್ರೆ ಆ ಮನೇಲಿರ್ತಕ್ಕಂಥ ಹೆಣ್ಣು ಮಕ್ಕಳ ಸ್ವಭಾವ ಚೆನ್ನಾಗಿರೋದಿಲ್ಲ. ಅವ್ರು ಸುಮ್ಮ ಸುಮ್ಮನೆ ಆದರೂ ಕೋಪ ಮಾಡ್ಕೊತ ಇರ್ತಾರೆ, ಕಾರಣನೇ ಇರಲ್ಲ, ಸುಮ್ಮ ಸುಮ್ಮನೆ ಆದರೂ ಗಲಾಟೆ ಮಾಡ್ತಾರೆ. ಹಾಗಾಗಿ ನಾರ್ತ್ಗೆ ಹತ್ತಿದ್ರೆ ಹೆಣ್ಮಕ್ಳಿಗೆ ಎಫೆಕ್ಟ್ ಆಗುತ್ತೆ. ಇಲ್ಲಿ ದಕ್ಷಿಣ ಆಗ್ನೇಯದಲ್ಲಿ ಡೋರ್ ಕೊಟ್ಟಾಗ ಇದು ಹೈಟ್ ಇರುತ್ತೆ, ಆವಾಗ ಅದು ನಾರ್ತ್ಗೆ ಹತ್ತಬಾರ್ದು, ಇದು ದೋಷ ಬರುತ್ತೆ. ನೆಕ್ಸ್ಟು ಮಾಸ್ಟರ್ ಬೆಡ್ರೂಮ್ಗೆ ನೋಡ್ರಿ, ಇಲ್ಲಿ ಒಳಗಡೆ ಬಂದ್ರಿ, ಪೂರ್ವ ಈಶಾನ್ಯ ಡೋರ್ ಬಂತು, ಒಳಗಡೆ ಬಂದ್ರಿ. ಅವ್ರೇನು ಮಾಡ್ತಾರೆ, ಈ ರೂಮ್ಗೆ ವಾಯುವ್ಯದಲ್ಲಿ ಬಾತ್ರೂಮ್ ಕೊಟ್ಟಿದ್ದಾರೆ. ಈ ಬಾತ್ರೂಮ್ ಏನು ಮಾಡ್ತಾರೆ ಅಂದರೆ ಅವರು ಪೈಪ್ ಲೈನ್ ತೊಗೊಂಡೋಗೋದಕ್ಕೆ ಅರ್ಧ ಅಡಿ ಇದು ಹೈಟ್ ಮಾಡಿರ್ತಾರೆ. 99% ಮನೆಗಳೆಲ್ಲ ಇದೇ ರೀತಿ ಇರೋದು. ಏನೋ ಮಾಸ್ಟರ್ ಬೆಡ್ರೂಮಲ್ಲಿ ವಾಯುವ್ಯದಲ್ಲಿ ಬಾತ್ರೂಮ್ ಮಾಡಿದ್ದಾರೆ, ಈ ದಕ್ಷಿಣ ಆಗ್ನೇಯದಲ್ಲಿ ಡೋರ್ ಕೊಡ್ತಾರೆ, ಉತ್ತರಕ್ಕೆ ಹತ್ತೋ ಥರ. ಯಾವುದೇ ಕಾರಣಕ್ಕೂ ಉತ್ತರಕ್ಕೆ ಪೂರ್ವಕ್ಕೆ ಹತ್ತಬಾರ್ದು, ಇದು ನಿಮ್ಮ ತಲೆಯಲ್ಲಿರಲಿ. ಬಾತ್ರೂಮೇ ಅಂತಲ್ಲ, ಎಲ್ಲೇ ಆಗಲಿ ಮನೆಯಲ್ಲಿ ಉತ್ತರಕ್ಕೆ ಮತ್ತು ಪೂರ್ವಕ್ಕೆ ಹತ್ತಬಾರ್ದು. ಅದೇ ರೀತಿ ದಕ್ಷಿಣಕ್ಕೆ ಪಶ್ಚಿಮಕ್ಕೆ ಇಳಿಬಾರ್ದು. ಇನ್ನು ಕೆಲವ್ರು ಏನು ಮಾಡ್ತಾರೆ ನೋಡ್ರಿ, ಇದೇ ಬಾತ್ರೂಮ್ ಇಟ್ಕೊಳ್ಳಿ, ವಾಯುವ್ಯದಲ್ಲಿದೆ, ಇಲ್ಲಿ ನೀರು ಆಚೆ ಬಂದ್ಬಿಡುತ್ತೆ ಅಂತ ಇಲ್ಲಿಂದ ಅಂದರೆ ನಾವು ಇದು ಈ ರೂಮಲ್ಲಿ ಇದು ಪೂರ್ವ, ಪೂರ್ವದಿಂದ ಪಶ್ಚಿಮಕ್ಕೆ ಇದನ್ನು ಡೌನ್ ಮಾಡಿಬಿಡ್ತಾರೆ, ನೀರು ಆಚೆ ಬರುತ್ತೆ ಅಂತ. ಸೊ ಅವಾಗ ಏನಾಗುತ್ತೆ, ಪೂರ್ವದಿಂದ ಪಶ್ಚಿಮಕ್ಕೆ ಡೌನ್ಗೆ ಇಳಿಬಾರ್ದು, ಮತ್ತೆ ಒಳಗಡೆ ಹೋಗ್ತೀರಿ, ಆಚೆ ಬರಬೇಕಾದ್ರೆ ಪಶ್ಚಿಮದಿಂದ ಪೂರ್ವಕ್ಕೆ ಹತ್ತ ಥರ ಆಗುತ್ತೆ. ಇದು ಎರಡೂ ತಪ್ಪು. ಬಾತ್ರೂಮ್ ಮಾಡಿಸೋವಾಗ ಮ್ಯಾಕ್ಸಿಮಮ್ ಬಿಲ್ಡಿಂಗ್ ಓನರು ಎಷ್ಟು ಹುಷಾರಾಗಿರ್ತಾರೆ ಅಷ್ಟು ಅವ್ರಿಗೆ ಒಳ್ಳೆಯದು. ಈಗ ಹಳ್ಳಿ ಕಡೆ ಮತ್ತು ಜಾಗ ದೊಡ್ಡ ದೊಡ್ಡ ಸೈಟ್ ಇರೋ ಕಡೆ ಏನಾಗುತ್ತೆ, ಪುಟ್ಟ ಪುಟ್ಟ ಸೈಟಲ್ಲಿ ಅಂದರೆ ನಾವು ಪೂರ್ತಿ ಮನೆ ಕಟ್ಕೊಂಬಿಟ್ಟಿದ್ದೀರಿ ಅನ್ನೋರಿಗೆ ಇದು ಅನ್ವಯಿಸಲ್ಲ. ಇಲ್ಲ ಸರ್, ನಮ್ಮದು ಜಾಗ ಸ್ವಲ್ಪ ದೊಡ್ಡದಿದೆ, ಮನೆ ಕಟ್ಕೊಂಡಿದ್ದೀರಿ, ಯಾವ ರೀತಿ ಅವ್ರಿಗೆ ಮುಂಚೆ ಅದೇ ಮನೇಲಿ ತುಂಬ ಚೆನ್ನಾಗಿರ್ತಾರೆ, ಆಮೇಲೆ ಅವ್ರಿಗೆ ಉಲ್ಟಾ ಹೊಡೆಯೋಕ್ಕೆ ಸ್ಟಾರ್ಟ್ ಮಾಡುತ್ತೆ, ನೆಗೆಟಿವ್ ಸ್ಟಾರ್ಟ್ ಆಗಿಬಿಡುತ್ತೆ. ಏನಕ್ಕೆ ಅಂದರೆ ನೋಡ್ರಿ, ಇದು ಈಸ್ಟ್ ರೋಡು, ಈ ಪ್ರಾಪರ್ಟಿಗೆ ಇದು ಈಸ್ಟ್ ರೋಡು ಈ ಮನೆಗೆ. ಸೊ ಏನಾಗುತ್ತೆ ಅಂದರೆ ಈ ರೋಡು ಮುಂಚೆ ಡೌನ್ ಇರುತ್ತೆ, ಆವಾಗ ಈ ಮನೆಗಿರೋ ತುಂಬ ಚೆನ್ನಾಗಿರ್ತಾರೆ. ಏನಕ್ಕೆ ಅಂದರೆ ಅಟ್ಲೀಸ್ಟ್ ಪೂರ್ವ ಮತ್ತು ಈ ಮನೆ ಎರಡು ಒಂದೇ ಹೈಟ್ ಇರುತ್ತೆ. ಇಲ್ಲ ಅಂದರೆ ಪಾಪ ಇವ್ರು ಮುಂಚೆನೇ ಒಂದಡಿ ಏನೋ ಒಂದಡಿನೋ ಎರಡು ಅಡಿನೋ ಹೈಟ್ ಮಾಡಿರ್ತಾರೆ. ಅದು ಬರ್ತಾ ಬರ್ತಾ ಒಂದು 4-5 ವರ್ಷ ಅಷ್ಟೊತ್ತಿಗೆ ಇದು ಮೆಟ್ಲಿಂಗ್ ಹಾಕ್ಕೊಂಡು ಜಲ್ಲಿ ಹಾಕ್ಕೊಂಡು ಕಾಂಕ್ರೀಟೋ ಇಲ್ಲ ಟಾರು ಹಾಕ್ಕೊಂಡು ಇದು ಪೂರ್ತಿ ಹೈಟ್ ಆಗಿಬಿಡುತ್ತೆ. ಯಾವಾಗ ಇದು ಪೂರ್ವ ಹೈಟಾಗಿ ಪೂರ್ವದಿಂದ ನಾವು ಪಶ್ಚಿಮಕ್ಕೆ ಅಂದರೆ ನಮ್ಮ ಸೈಟ್ ಒಳಗಡೆ ಹಿಂಗೆ ಇಳಿತೀರಿ, ಮುಂಚೆ ಡೌನ್ ಇರುತ್ತೆ ಈ ರೋಡು, ಆವಾಗ ಏನು ಸಮಸ್ಯೆ ಇರಲ್ಲ, ಅದೇ ಮನೇಲೆ ತುಂಬ ಚೆನ್ನಾಗಿರ್ತಾರೆ. ಈ ರೋಡ್ ಯಾವಾಗ ಹೈಟ್ ಆಯಿತೋ ನೋಡ್ರಿ, ಪೂರ್ವದಿಂದ ಪಶ್ಚಿಮಕ್ಕೆ ಇಳಿತೀರಿ, ಆಗ ನಿಮಗೆ ನೆಗೆಟಿವ್ ಬರೋದಕ್ಕೆ ಸ್ಟಾರ್ಟ್ ಮಾಡುತ್ತೆ.
ಇದಕ್ಕೆ ಏನು ಮಾಡಬೇಕಪ್ಪ ಅಂದರೆ ನೋಡ್ರಿ, ಇದು ಪೂರ್ವದಿಂದ ಪಶ್ಚಿಮಕ್ಕೆ ಇಳಿತೀರಿ, ಮತ್ತು ಪಶ್ಚಿಮದಿಂದ ಪೂರ್ವಕ್ಕೆ ಹತ್ತುತ್ತೀರಿ, ಇಲ್ಲೇ ಹೊರಟೋಯ್ತು. ಇದು 100% ನಿಮ್ಗೆ ವಾಸ್ತು ಹೋಗಿದ್ರು ಇದು ಹೊಡೆದಾಕ್ಬಿಡುತ್ತೆ. ಯಾವುದೋ ಪೂರ್ವದಿಂದ ನಮ್ಮ ಮನೆ ಒಳಗಡೆಗೆ ಇಳಿಯೋದು ಪಾರ್ಕಿಂಗಿಗೆ. ಹಾಗಾಗಿ ಇದನ್ನು ಏನು ಮಾಡ್ಬೋದು ಅಂದರೆ, ಇದು ಮನೆ ಜಾಗ ಇದ್ದರೆ ಮಾತ್ರ ನೋಡಿರಿ, ಸಿಂಪಲ್ಲು. ಇದು ಮಾಮೂಲಿ ಕಾಂಪೌಂಡ್ ಹಾಗೇ ಇರುತ್ತೆ, ಇಲ್ಲೊಂದು ಗೇಟ್ ಇರುತ್ತಲ್ವ, ಇದು ರೋಡ್ ಮಾಡ್ಕೊಂಬಿಡಿ. ಇದು ಒಳಗಡೆಗೆ ಇಳಿಯೋದು ಅಂದರೆ ಇದು ರೋಡ್ ಲೆಕ್ಕ, ಇದು ಕಾಂಪೌಂಡ್ ಹಾಗೇ ಇರುತ್ತೆ. ಹಿಂಗೆ ಒಳಗಡೆಗೆ ಬಂದು ಇಲ್ಲಿ ಇದರಿಂದ ನಾವು ಇದಕ್ಕೆ ಅಂದರೆ ಇದು ಡೌನ್ ಇರುತ್ತೆ, ಇದು ಆಲ್ರೆಡಿ ಮೊದಲೇ ಡೌನ್ ಆಗಿಬಿಟ್ಟಿದೆ ಎರಡು ಅಂತ ಇಟ್ಕೊಳ್ಳಿ. ರಸ್ತೆಯಿಂದ ನಾವು ಈ ರೋಡ್ ಇನ್ನೊಂದು ಕ್ರಿಯೇಟ್ ಮಾಡಿ ಈ ರೋಡ್ಗೆ ಒಳಗಡೆ ಇಳಿಬೇಕು. ಇದು ಒಳಗಡೆಗೆ ಇಳಿದು ಇಲ್ಲಿ ಗೇಟ್ ಕೊಡಬೇಕು. ಆವಾಗ ಈ ಜಾಗ ಈ ಜಾಗ ಒಂದೇ ಲೆವೆಲ್ ಇರುತ್ತೆ, ನಮಗೆ ತುಂಬ ಚೆನ್ನಾಗಿ ಬರುತ್ತೆ. ಇದನ್ನು ಬೇಕಾದ್ರೆ ಇನ್ನೂ ಡೌನ್ ಮಾಡಿ, ಉತ್ತರದಿಂದ ದಕ್ಷಿಣಕ್ಕೆ ಹತ್ತೋ ಥರ ಮಾಡಿ, ದಕ್ಷಿಣದಿಂದ ಉತ್ತರಕ್ಕೆ ಇಳಿಯೋ ಥರ ಮಾಡಿ. ಇದು ಸ್ವಲ್ಪ ಕನ್ಫ್ಯೂಸ್ ಆಗುತ್ತೆ, ನಿಮಗೆ ಅರ್ಥ ಆಗಲಿಲ್ಲ ಅಂದರೆ ಎರಡೆರಡು ಸರಿ ವಿಡಿಯೋ ನೋಡಿ, ನೀಟಾಗಿ ಅರ್ಥ ಆಗುತ್ತೆ. ಏನಕ್ಕೆ ಅಂದರೆ ಈ ರೀತಿ ಪ್ರಾಬ್ಲಮ್ ಇರ್ತಕ್ಕಂಥ ಮನೆಗಳು ತುಂಬ ನಾನು ಸೈಟ್ ವಿಸಿಟಿಂಗ್ ಹೋದಾಗ ನೋಡಿದ್ದೀನಿ. ಈ ರೀತಿ ಪಾಪ ಮುಂಚೆ ಚೆನ್ನಾಗೇ ಇರ್ತಾರೆ, ರೋಡ್ ಈಸ್ಟ್ ಹೈಟ್ ಆದ ತಕ್ಷಣ ನಮ್ಮ ಸೈಟ್ ಡೌನ್ ಆಗಿಬಿಡುತ್ತೆ, ಡೌನ್ಗೆ ಇಳಿಬಾರ್ದು. ಇದು ನಿಮಗೆ ಖಾಲಿ ಜಾಗ ಇದ್ದಾಗ ಈ ರೀತಿ ಆಲ್ಟ್ರ್ ಮಾಡ್ಕೊಬೋದು. ಇದು ಉತ್ತರ, ಈಗೇನಾಯಿತು, ಇದು ಉತ್ತರ ನಮಗೆ ರೋಡ್ ಇದೆ ಅಂತ ತಿಳ್ಕೊಳ್ಳೋಣ. ಉತ್ತರ ರೋಡ್ ಡೌನ್ ಇತ್ತು, ಈಗ ರೋಡ್ ಹೈಟ್ ಮಾಡಿಬಿಟ್ಟಿದ್ದಾರೆ ಗೌರ್ಮೆಂಟ್ ಅವರು, ಮೆಟ್ಲಿಂಗ್ ಹಾಕೊಂಡು ಟಾರ್ ಹಾಕೊಂಡು ಇಲ್ಲ ಸಿಮೆಂಟ್ ಕಾಂಕ್ರೀಟೋ ಏನೋ ಹಾಕ್ಕೊಂಡು ರೋಡ್ ಉತ್ತರ ಹೈಟ್ ಆಯಿತು. ಸೊ ಉತ್ತರದಿಂದ ನಾವು ದಕ್ಷಿಣ ಅಂದರೆ ನಮ್ಮ ಮನೆ ಒಳಗಡೆಗೆ, ನಮ್ಮದು ನಾರ್ತ್ ಫೇಸಿಂಗ್ ಇರ್ತಕ್ಕಂಥ ಪ್ರಾಪರ್ಟಿ, ಇದು ನಾರ್ತ್ ಫೇಸಿಂಗ್ ಇರ್ತಕ್ಕಂಥ ಸೈಟು. ಯಾವಾಗ ನಮಗೆ ಉತ್ತರದ ರೋಡ್ ಹೈಟ್ ಆಯಿತೋ ದಕ್ಷಿಣ ನಮಗೆ ಇಳಿಬೇಕಾಗುತ್ತೆ. ಸೊ ಈ ಥರ ದಕ್ಷಿಣಿಗೆ ನಮ್ಮ ಸೈಟ್ ಒಳಗಡೆ ಇಳಿದ್ರೆ ಅವ್ರಿಗೆ ಹಾಸ್ಪಿಟ್ಲ್ ಖರ್ಚು, ಮನೇಲಿ ಹೆಣ್ಮಕ್ಳಿಗೆ ಸಿಕ್ಕಾಪಟ್ಟೆ ಕಷ್ಟ ಆಗುತ್ತೆ. 100% ಮೆಡಿಕಲ್ಗೆ ಅಂತ ಇಷ್ಟು ಲಕ್ಷ ಅಂತ ಎತ್ತಿಡ್ಬೇಕು, ಆ ಥರ ಆಗುತ್ತೆ. ಈ ಉತ್ತರದ ರೋಡ್ ಹೈಟಾಗಿ ದಕ್ಷಿಣ ನಮ್ಮ ಸೈಟು ಅಂದರೆ ನಮ್ಮ ಸೈಟ್ ನಾರ್ತ್ ಫೇಸಿಂಗ್ ಇರೋ ಸೈಟ್ ಡೌನ್ ಆಯಿತು ಅಂದಾಗ ಏನು ಮಾಡಬೇಕು ಅಂದರೆ ನೋಡ್ರಿ, ಈ ಕಾಂಪೌಂಡ್ ಹಾಗೇ ಇರಲಿ, ಇಲ್ಲಿ ಇನ್ನೊಂದು ಕಾಂಪೌಂಡ್ ಹಾಕ್ಕೊಡ್ರಿ. ಇದು ನಿಮಗೆ ರೋಡು, ಇದು ಡೆಡ್ ಎಂಡ್ ಹಾಗೇ ಇರುತ್ತೆ. ಇದು ನಿಮಗೆ ರೋಡು ಅಂದರೆ ಉತ್ತರದಿಂದ ದಕ್ಷಿಣ ಕಡೆ ಈ ಥರ ರೋಡು ಇನ್ನೊಂದು ಜಾಗ ಇದ್ದರೆ ಹೇಳೋದನ್ನು ಈ ಥರ ಒಳಗಡೆಗೆ ಬಂದರೆ ಇದು ಡೌನ್ ಮಾಡ್ಕೊಳ್ಳಿ, ಇಲ್ಲಿ ಈಶಾನ್ಯದಲ್ಲಿ ಡೋರ್ ಕೊಟ್ಕೊಳ್ಳಿ. ನಿಮಗೆ ಇದು ರೋಡು ಅಂತ ಬಂದಾಗ ಇಲ್ಲಿ ನಾರ್ತ್ ಹೈಟ್ ಇರುತ್ತೆ, ನಾರ್ತಿಂದ ಈಸ್ಟ್ ಕಡೆಗೆ ಒಂದು ರೋಡ್ ಮಾಡಿಕೊಂಡು ಇಲ್ಲಿ ಒಳಗಡೆಗೆ ಬಂದಾಗ ನಿಮಗೆ ಈ ಜಾಗ ರೋಡ್ ಥರ ಕ್ರಿಯೇಟ್ ಆಗುತ್ತೆ. ನಿಮ್ಮದೇ ಎಲ್ಲೂ ಹೋಗಲ್ಲ, ಬೇರೆ ಯಾರೋ ಏನು ಈ ರೋಡ್ ಮಾಡಿ ಉಪಯೋಗಿಸ್ಕೊಳಲ್ಲ, ಈ ಕಾಂಪೌಂಡ್ ಹಾಗೇ ಇರುತ್ತೆ. ಒಳಗಡೆ ಇನ್ನೊಂದು ಕಾಂಪೌಂಡು, ನಿಮ್ಗೆ 30 ಅಡಿ ಬೇಕಾ 20 ಅಡಿ ಬೇಕಾ ಜಾಗ ಬಿಟ್ಕೊಂಡು ಇನ್ನೊಂದು ಕಾಂಪೌಂಡ್ ಹಾಕ್ಕೊಂಡು ಈ ಉತ್ತರದಿಂದ ಈ ಕಡೆ ದಕ್ಷಿಣ ಕಡೆಗೆ ಈ ರೋಡ್ ಡೌನ್ ಇರುತ್ತೆ. ಆವಾಗ ನಮಗೆ ಈ ಡೌನಿಗೆ ಬಂದು ನೋಡ್ರಿ, ಈ ಡೌನು ಈ ಡೌನು ಮ್ಯಾಚ್ ಆಗಿಬಿಡುತ್ತೆ ನಮಗಾಗ. ಇಲ್ಲಿ ನಾವು ಈ ಥರ ಒಳಗಡೆಗೆ ಬಂದರೆ ನಿಮ್ಗೆ ನೀಚ ಇರೋದು ಉಚ್ಚ ಸ್ಥಾನ ಆಗ್ತಾ ಹೋಗುತ್ತೆ. ಯಾವಾಗ ನೆಗೆಟಿವ್ ಇದೆಯಾ ಅದನ್ನು ಪಾಸಿಟಿವ್ ಆಗಿ ಕನ್ವರ್ಟ್ ಮಾಡೋ ಅಂಥದ್ದು ಟೆಕ್ನಾಲಜಿ ಇದು. ಇದೆಲ್ಲ ಅನುಭವದಲ್ಲಿ ನಾವು ಡೈಲಿ ಸೈಟ್ ವಿಸಿಟಿಂಗ್ ಹೋದಾಗ ನಮಗೂ ಒಂದೊಂದ್ಸರಿ ಏನು ಮಾಡೋದು, ಇದಕ್ಕೆ ಪ್ರಾಬ್ಲಮ್ ಅರ್ಥ ಆಗಲ್ವಲ್ಲ ಅಂತ ನಾವು ಸುಮಾರು ತಲೆ ಕೆಡಿಸ್ಕೊಂಡು ಯೋಚನೆ ಮಾಡಿ ಈ ರೀತಿ ಮಾಡಿಸ್ತೀರಿ. ಆಗ ನಿಮಗೆ ನೆಗೆಟಿವ್ ಹೋಗಿ ಪಾಸಿಟಿವ್ ಆಗಿ ಕನ್ವರ್ಟ್ ಆಗುತ್ತೆ. ಈಸ್ಟ್ ಫೇಸಿಂಗ್ ಆಗಲೇ ಹೇಳ್ದಾಗೆ ಈಸ್ಟ್ ಫೇಸಿಂಗ್ ಇರ್ತಕ್ಕಂಥದ್ದು ನಿಮಗೆ ಪ್ರಾಬ್ಲಮ್ ಸಾಲ್ವ್ ಆಯಿತು, ಮತ್ತು ನಾರ್ತ್ ಫೇಸಿಂಗ್ ಇರೋರ್ದು ಪ್ರಾಬ್ಲಮ್ ಸಾಲ್ವ್ ಆಯಿತು. ನಾವು ಪೂರ್ವದಿಂದ ಒಳಗಡೆಗೆ, ಅಂದರೆ ಇದು ಪೂರ್ವದ ರೋಡ್ ಫೇಸಿಂಗ್ ಆದ್ರೂ ನಾವು ಪೂರ್ವದಿಂದ ಇದು ಪಶ್ಚಿಮಕ್ಕೆ ಬರುತ್ತೆ, ಪಶ್ಚಿಮಕ್ಕೆ ಇಳಿಬಾರ್ದು. ಹಂಗಾಗಿ ಆಗಲೇ ನಾನು ತೋರಿಸ್ದಾಗೆ ಒಂದು ರೋಡ್ ಕ್ರಿಯೇಟ್ ಮಾಡ್ಕೊಬೇಕು. ಇಲ್ಲಿ ಉತ್ತರ ರೋಡ್ ಫೇಸಿಂಗ್ ಇದ್ದಾಗ ಇದು ಹೈಟ್ ಆಯಿತು ಅಂದರೆ ನಮ್ಮ ಕಾಂಪೌಂಡ್ ಒಳಗಡೆನೇ ಇನ್ನೊಂದು ರೋಡ್ ಮಾಡಿ, ಅವಾಗ ನಾವು ಇಲ್ಲಿ ಬಂದಾಗ ಈ ರೋಡು ನಮ್ಮ ಮನೆ ಎರಡು ಒಂದೇ ಹೈಟ್ ಇರುತ್ತೆ, ಒಂದೇ ಡೌನು ಹೈಟು ಎರಡು ಒಂದೇ ಇದ್ದಾಗ ನಮಗೆ ಈ ರೋಡ್ ಹೈಟ್ ಆದ್ರೂ ಇವೆರಡು ನಮಗೆ ಸಪೋರ್ಟ್ ಮಾಡಿಬಿಡುತ್ತೆ. ನೆಕ್ಸ್ಟು ಪೂರ್ವ ಆಯಿತು, ಉತ್ತರ ಆಯಿತು, ಇನ್ನು ಪಶ್ಚಿಮ ಮತ್ತು ದಕ್ಷಿಣ. ಈ ರೋಡು ಎಷ್ಟು ಹೈಟ್ ಆದರೂ ನಮ್ಗೆ ಅಷ್ಟು ಒಳ್ಳೆಯದು, ಯಾಕೆಂದರೆ ಇವು ಎರಡು ಡೌನ್ ಆಗಬಾರ್ದು. ಇವ್ರು ಬೇಕಾದ್ರೆ ಗೌರ್ಮೆಂಟ್ ಅವ್ರು ಎಷ್ಟಾದರೂ ಹೈಟ್ ಮಾಡ್ಕೊಳ್ಳಿ. ಪಶ್ಚಿಮದಿಂದ ನೋಡ್ರಿ, ಪಶ್ಚಿಮದಿಂದ ಪೂರ್ವಕ್ಕೆ ಇಳಿದ್ರೆ ತುಂಬ ಒಳ್ಳೆಯದು, ದಕ್ಷಿಣದಿಂದ ಉತ್ತರಕ್ಕೆ ಇಳಿದ್ರೆ ತುಂಬ ಒಳ್ಳೆಯದು. ಇದನ್ನು ಗಮನದಲ್ಲಿ ಇಟ್ಕೊಂಡು ಅಳವಡಿಸ್ಕೊಳ್ಳಿ. ನಿಮ್ಗೇನಾದರೂ ಕನ್ಫ್ಯೂಸ್ ಆಯಿತು ಅಂದರೆ ಒಂದು ಸರಿ ಅಲ್ಲ, ಎರಡು ಸರಿ ಅಲ್ಲ, ಮೂರು ಸರಿ ವಿಡಿಯೋನ ನೋಡಿ. ಹಾಗೂ ನಿಮ್ಗೆ ಅರ್ಥ ಆಗಲಿಲ್ಲ ಅಂದರೆ ನನ್ನ ನಂಬರ್ ಇರುತ್ತೆ, ಫೋನ್ ಮಾಡಿ. ಮ್ಯಾಕ್ಸಿಮಮ್ ಇದು ನಿಮ್ಗೆ ಅರ್ಥ ಆಯಿತು ಅಂತ ತಿಳ್ಕೊತೀನಿ. ಈ ಥರ ಯಾರ್ದು ಮನೆ ಇದೆ, ಪೂರ್ವದ ರೋಡ್ ಹೈಟ್ ಆಗಿರೋದು, ಉತ್ತರದ ರೋಡ್ ಹೈಟ್ ಆಗಿರೋದು ಯಾರ್ಯಾರ್ದಿದೆ, ಅವ್ರಿಗೆ ಈ ವಿಡಿಯೋನ ಶೇರ್ ಮಾಡಿ. ಅವರು 100% ಅಳವಡಿಸ್ಕೊತಾರೆ. ಯಾಕೆಂದರೆ ಅವ್ರು ಅಷ್ಟು ಕಷ್ಟದಲ್ಲಿ ಇರ್ತಾರೆ, ಅವ್ರಿಗೆ ಇದನ್ನು ಯಾವ ರೀತಿ ಸರಿಪಡಿಸ್ಕೊಬೇಕು ಅನ್ನೋದು ಗೊತ್ತಿರಲ್ಲ. ನೀವು ಕಳ್ಸಿದ್ರೆ ಪಾಪ ಅವ್ರು ನಿಮ್ಮನ್ನು ನೆನ್ಕೊತಾರೆ, ನಿಮಗೂ ಒಳ್ಳೇದಾಗುತ್ತೆ, ನಿಮ್ಮಿಂದ ನಮಗೂ ಒಳ್ಳೇದಾಗುತ್ತೆ. ಆದಷ್ಟು ಮ್ಯಾಕ್ಸಿಮಮ್ ನಿಮ್ಗೆ ಇದು ಇಷ್ಟ ಆಯಿತು ಅಂತ ತಿಳ್ಕೊತೀನಿ. ಇಷ್ಟ ಆಗಿದ್ದರೆ, ಅರ್ಥ ಆಗಿದ್ದರೆ ಲೈಕ್ ಮಾಡಿ, ಕಮೆಂಟ್ಸ್ ಮಾಡಿ. ನಿಮ್ಗೆ ಏನೇ ಇದ್ರ ಬಗ್ಗೆ ಡೌಟ್ಸ್ ಇದ್ದರೂ ಕಮೆಂಟ್ಸ್ ಮಾಡಿ, ಇಲ್ಲಾಂದರೆ ನನ್ನ ನಂಬರ್ ಇರುತ್ತೆ, ಯಾವಾಗ ಬೇಕಾದರೂ ಫೋನ್ ಮಾಡಿ. ನಿಮ್ಮ ಸೈಟ್ ವಿಸಿಟಿಂಗ್ ಏನಾದರೂ ಬೇಕಾದರೆ ಸೇಮ್ ನನ್ನ ಡಿಸ್ಪ್ಲೇ ಮೇಲೆ ಏನು ಬರ್ತಾ ಇದೆಯಲ್ವಾ ಆ ನಂಬರ್ ಫೋನ್ ಮಾಡಿದ್ರು ನಾವು ಸೈಟ್ ವಿಸಿಟಿಂಗ್ ಬರ್ತೀರಿ. ನಾವು ಬೆಂಗಳೂರೇ ಅಂತಲ್ಲ, ಎಲ್ಲಿಗೆ ಬೇಕಾದರೂ ಬರ್ತೀರಿ, ಹೊರ ರಾಜ್ಯಕ್ಕೆ ಬೇಕಾದರೂ ಬರ್ತೀರಿ. ನಿಮ್ಗೆ ಅವಶ್ಯಕತೆ ಇದ್ದರೆ ಫೋನ್ ಮಾಡಿ ನಮ್ಮನ್ನು ಕಾಂಟ್ಯಾಕ್ಟ್ ಮಾಡ್ಬೋದು. ಇಷ್ಟು ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ನಮಸ್ಕಾರ.